ಅದೇ ರೀತಿ ನೀವು ಬೀದರಲ್ಲಿ ಹಾಡು ಹಗಲು, ಅದು 11 ಗಂಟೆ ಅಂದ್ರೆ ಪೀಕ್ ಅವರ್ಸ್ ಅಂತ, ಅಂದ್ರೆ ಎಲ್ಲ ಆಫೀಸ್ಗಳು ಓಪನ್ನು, ಎಲ್ಲ ಪೊಲೀಸರು ಬೀಟಲ್ಲಿ ಇರ್ತಾರೆ, ಎಲ್ಲ ಬಿಸ್ನೆಸ್ ಮ್ಯಾನು ರೋಡಲ್ಲಿ ಇರ್ತಾರೆ. ಇಂಥ ಒಂದು ಬ್ಯುಸಿಯಾದಂಥ ಸಮಯದಲ್ಲೇ ಯಾರು ATMಗಳಿಗೆ ಹಣ ಹಾಕಕ್ಕೆ ದುಡ್ಡು ತಗೊಂಡೋಗ್ತಾ ಇರ್ತಾರೆ ಆ ಸಿಬ್ಬಂದಿ, ಅವರನ್ನ ಗುಂಡಿಕ್ಕಿ ಕೊಂದಿದ್ದಾರೆ. ಹಾಡುವಾಗಲೇ ಒಬ್ಬರು ಸತ್ತಿದ್ದಾರೆ, ಇನ್ನೊಬ್ಬರು ಹೈದರಾಬಾದ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅಂದ್ರೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಗೆ ಏನಾದ್ರೂ ಕಿಂಚಿತ್ ಬೆಲೆ ಇದೆಯಾ? ಹಾಡುವಾಗಲೇ ಈ ತರ ATMಗಳ ಹಣವನ್ನ ಲೂಟಿ ಹೊಡಿತಾರೆ ಅಂದ್ರೆ ಇದು ನಾವಿನ್ನೇನಕ್ ಹೇಳಕ್ ಸಾಧ್ಯ? ಇದು ದರೋಡೆ ಸರ್ಕಾರ, ದರೋಡೆಕಾರರಿಗೆ ಸ್ವರ್ಗದ ಸರ್ಕಾರ ಇದು, ದರೋಡೆಕೋರರಿಗೆ ಸ್ವರ್ಗ ಇದು. ಬನ್ನಿ ದರೋಡೆ ಮಾಡ್ಕೊಂಡು ಇಷ್ಟು ದಿನ ಕರ್ನಾಟಕದವ್ರು ಮಾಡ್ತಾ ಇದ್ರು, ಈಗ ಬೇರೆ ಬೇರೆ ರಾಜ್ಯದವರು ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಬಂದು ದರೋಡೆ ಮಾಡಿ ಕೊಳ್ಳೆ ಹೊಡ್ಕೊಂಡು ಫ್ಲೈಟ್ಗಳಲ್ಲಿ ಹೋಗ್ತಾ ಇದ್ದಾರೆ, ಟ್ರೈನ್ಗಳಲ್ಲಿ ಹೋಗ್ತಾ ಇದ್ದಾರೆ, ಬಸ್ಗಳಲ್ಲಿ ಹೋಗ್ತಾ ಇದ್ದಾರೆ. ಹೇಳೋರು ಕೇಳೋರು ಯಾರು ಇಲ್ಲ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಗೃಹ ಸಚಿವರು ಇದ್ದಾರಾ? ಮುಖ್ಯಮಂತ್ರಿಗಳು ಇದ್ದಾರಾ? ಅದು ಜನಕ್ಕೆ ಇವತ್ತೊಂದು ಮರೀಚಿಕೆ ಆಗಿದೆ. ಜನ ಇನ್ಮೇಲೆ ಅವರ ಯಾರ್ಯಾರು ಬ್ಯಾಂಕ್ಗಳಿಗೆ ಹೋಗ್ತಾರೆ, ಇನ್ಮೇಲೆ ಅವರೇ ಅವರ ರಕ್ಷಣೆಯನ್ನ ಮಾಡಬೇಕಾದಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗ್ತದೆ. ಇನ್ಮೇಲೆ ಯಾರೂನು ಕೂಡ ಹಿಂದೆ ಯಾರು ಹೋಗ್ತಾ ಇದ್ರಲ್ಲ ಬ್ಯಾಂಕ್ಗಳಲ್ಲಿ ಹಣ ಡ್ರಾ ಮಾಡಕ್ಕೆ, ಬಿಸ್ನೆಸ್ ಮ್ಯಾನ್ಗಳು, ರೈತರು ಬೇರೆ ಬೇರೆ ಹೋಗ್ತಾ ಇದ್ರು. ಅವ್ರು ಯಾರು ಕೂಡ ಈಗ ಆರಾಮ್ಸೆ ಹೋಗಿ ಡ್ರಾ ಮಾಡುವಂತ ಪರಿಸ್ಥಿತಿ ಇಲ್ಲ. ಇಡೀ ಕರ್ನಾಟಕ ಬೆಚ್ಚಿ ಬಿದ್ದಿದೆ ಈ ಘಟನೆಯಿಂದ, ಬೆಚ್ಚಿ ಬಿದ್ದಿದೆ. ಇದು ಒಂದ್ ರೀತಿ ಕರ್ನಾಟಕ ದರೋಡೆಕೋರರ ಜಾತ್ರೆ ನಡೀತಾ ಇದೆ. ನಾವೆಲ್ಲ ಬೇರೆ ಬೇರೆ ಜಾತ್ರೆಗಳು ನೋಡಿದ್ದೀವಿ, ಆದ್ರೆ ಕರ್ನಾಟಕದಲ್ಲಿ ದರೋಡೆಕೋರರ ಜಾತ್ರೆ ಇದು ಮತ್ತು ರೌಡಿಗಳ ಅಟ್ಟಹಾಸ.
ಪೊಲೀಸರ ಬಳಿ ಗುಂಡಾರ್ಸಕ್ಕೆ ಪಿಸ್ತೂಲ್ ಇಲ್ಲ, ದರೋಡೆ ಕೈಯಲ್ಲಿ ಹೊಸ ಹೊಸ ವೆಪನ್ಗಳು, ಹೊಸ ಹೊಸ 47, 57 ಏನ್ ಬೇಕು ಹೊಸ ಹೊಸ ವೆಪನ್ಸ್, ಹೊಸ ಹೊಸ ಡ್ರ್ಯಾಗನ್ಸ್, ಹೊಸ ಹೊಸ ಚಾಕುಗಳು, ಹೊಸ ಹೊಸ ಲಾಂಗುಗಳು. ಪೊಲೀಸರ ಕೈಲಿ ಏನೂ ಇಲ್ಲ, ಗುಂಡಾರ್ಸಕ್ಕೆ ಗನ್ನಿಲ್ಲ, ಗನ್ನಿದ್ರೆ ಅವ್ರ ಹತ್ರ ಬುಲೆಟ್ ಇಲ್ಲ. ಆ ಪರಿಸ್ಥಿತಿ ಇವತ್ತು ಈ ಬೀದರ್ ಮತ್ತು ಮಂಗಳೂರಲ್ಲಾದ ಘಟನೆ ಇಡೀ ಕರ್ನಾಟಕ ಏನು ಪೊಲೀಸರು ಕೂಡ ತಲೆ ತಗ್ಗಿಸುವಂತ ಒಂದು ಘಟನೆ. ಪೊಲೀಸರು ಆ ಬೀಟಲ್ಲಿದ್ರು ಕೂಡ, ಆ ಟೈಮಲ್ಲಿ ಬೀಟಲ್ಲಿರ್ತಾರೆ, ಬೀಟಲ್ಲಿದ್ರು ಕೂಡ ಇನ್ನೂ ಯಾರನ್ನೂ ಬಂಧಿಸಿಲ್ಲ. ಸ್ವತಃ ಮುಖ್ಯಮಂತ್ರಿ ಹೇಳಿದ್ದಾರೆ, ನಿಮ್ ಟೋಲ್ಗಳೆಲ್ಲ ಏನಾತಾವಪ್ಪ ಅಂತ. ಟೋಲ್ಗಳಲ್ಲಿ ನಾರ್ಮಲಿ ನಮ್ಮ ಪೊಲೀಸರು ಮಫ್ತಿಯಲ್ಲಿ ಇದ್ದೇ ಇರ್ತಾರೆ. ಯಾಕಂದ್ರೆ ಯಾರೇ ಪಾಸ್ ಆಗ್ಬೇಕಾದ್ರೂ ಈಗಿನ ಸ್ಥಿತಿಯಲ್ಲಿ CCTV camera ಮತ್ತು ಟೋಲ್ಗಳನ್ನ ದಾಟಿ ಹೋಗಕ್ಕಾಗದೇ ಇಲ್ಲ. ಆ ರೀತಿ ವ್ಯವಸ್ಥೆಗಳಿದೆ. ಇವತ್ತು ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಪೊಲೀಸರ ಹತ್ರ ಅಂಗಲಾಚಿ ಏನಪ್ಪ ಟೋಲ್ಗಳ ಹತ್ರ ನಿಮ್ ಭದ್ರತಾ ವ್ಯವಸ್ಥೆ ಏನು ಅಂತ ಅಂದ್ರೆ ಮುಖ್ಯಮಂತ್ರಿಗೆ ಮಾಹಿತಿ ಇಲ್ಲ. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀರಿ. ಇವತ್ತು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಏನಿದೆ ಅದರ ಕನ್ನಡಿಯನ್ನ ರಾಜ್ಯದ ಜನ ನೋಡ್ಬಿಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ನೇಹಾ ಲವ್ ಜಿಹಾದ್ ಆಯ್ತು, ಪೊಲೀಸರ ಕ್ರಮ ಇಲ್ಲ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ್ರು, ಪೊಲೀಸರ ಕ್ರಮ ಇಲ್ಲ. ಮಂಡ್ಯ ಹನುಮಧ್ವಜ ಕಿತ್ತಾಕಿದ್ರು, ಪೊಲೀಸರ ಕ್ರಮ ಇಲ್ಲ. ಗಣೇಶ ಚತುರ್ಥಿ ನಾಗಮಂಗಲದಲ್ಲಿ ಗಲಭೆ ಆಯಿತು, ಕ್ರಮ ಇಲ್ಲ. ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲನ್ನ ಸಂಕ್ರಾಂತಿ ದಿನ ಕುಯ್ದಾಕಿದ್ರು, ಏನು ಕ್ರಮ ಇಲ್ಲ. ಒಂದೇ ಎರಡ ಪ್ರತಿನಿತ್ಯ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಎವ್ರಿ ಮಂತ್ ಒಂದು ಗಿಫ್ಟ್, ಎವ್ರಿ ಮಂತ್ ಒಂದು ಗಿಫ್ಟ್. ಕಾನೂನು ವ್ಯವಸ್ಥೆಯ ಒಂದು ವ್ಯವಸ್ಥೆ ಇವತ್ತು.